ನಮಸ್ಕಾರ ವೀಕ್ಷಕರೇ, ರವಿಕುಮಾರ್ ಸಿಂಗ್ ಅವರ ಸಾರಥ್ಯದಲ್ಲಿ ಭಾರತ ರತ್ನ ಟ್ವೆಂಟಿ ಸಿಕ್ಸ್ ನ್ಯೂಸ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಎ ಪಿ ಎಂ ಸಿಯಲ್ಲಿ ಇರುವ the urban co ಆಪ್ ಬ್ಯಾಂಕಿನ ಜಮಖಂಡಿಯ ಸಭಾಭವನದಲ್ಲಿ ಬಾಗಲಕೋಟೆಯ ವಿದ್ಯಾಗಿರಿಯಲ್ಲಿ ರವಿವಾರ ದಿನಾಂಕ ಇಪ್ಪತ್ತೇಳು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ನೂತನವಾಗಿ ಪ್ರಾರಂಭಗೊಂಡಿರುವ the urban co ಆಪ್ ಬ್ಯಾಂಕಿನ ಹದಿನಾಲ್ಕನೇ ಶಾಖೆಯ ಉದ್ಘಾಟನೆ ಕಾರ್ಯಕ್ರಮದ ಪೂರ್ವಭಾವಿ ಸಭೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಎರಡು ಸಾವಿರ ಜನರನ್ನು ಸೇರಿಸಿ ಕಾರ್ಯಕ್ರಮವನ್ನು ಮಾಡುವುದಾಗಿ ಅರ್ಬನ್ ಬ್ಯಾಂಕಿನ ಅಧ್ಯಕ್ಷರಾದ ರಾಹುಲ್ ಕಲುತಿ ಅವರು ಮಾತನಾಡಿದರು. ಈ ಪೂರ್ವಭಾವಿ ಸಭೆಯಲ್ಲಿ ರಾಹುಲ್ ಕಲುತಿ, ಫಕೀರ್ ಸಾಬ್ ಬಾಗವಾನ್, ಕಾಡಪ್ಪ ಮಾಳಿ, ವಿರೂಪಾಕ್ಷ ಕಂಬಿ, ಅಪ್ಪ ಸಾಹೇಬ್ ಸಿಂಧೆ, ಬಸವರಾಜ್ ಕಲುತಿ, ಕಿರಣ್ ಪಿಸಾಳ, ವೈಶಾಲ ಗೊಂದಿ, ಶೋಭಾ ಅರಕೇರಿ ಈ ಪೂರ್ವಭಾವಿ ಸಭೆಯಲ್ಲಿ ಉಪಸ್ಥಿತರಿದ್ದರು. ವರದಿ ರವಿಕುಮಾರ್ ಸಿಂಗೆ, ಭಾರತ ರತ್ನ ಟ್ವೆಂಟಿ ಸಿಕ್ಸ್ ನ್ಯೂಸ್ ಚಾನಲ್ ಸಂಪಾದಕರು, ಜಮಖಂಡಿ. ನಿರಂತರ ಸುದ್ದಿ ಮತ್ತು ಜಾಹೀರಾತಿಗೆ ಸಂಪರ್ಕಿಸಿ phone number double nine six four two triple six seven four, Jamkhandi.
ಭಾರತದ ಬ್ಯಾಂಕ್ಗಳ ಕಾಂಪಿಟೇಷನ್ ಒಳಗೆ ಯಾರು ಕೂಡ ಅರ್ಬನ್ ಬ್ಯಾಂಕನ್ನು ದಾದ್ ಮಾಡ್ತಾ ಇದ್ದಿದ್ದಿಲ್ಲ. ಅವತ್ತು ನಾವು ವಿವಿಧ ಸ್ಕೀಮ್ಗಳನ್ನು ತೆಗೆದು, ಮತ್ತೊಂದು ಮಾಡಿ, ಮುಗ್ದೊಂದು ಮಾಡಿ, ಹರಸಾಹಸ ಪಟ್ಟು ಡಿಪಾಸಿಟ್ ಕಲೆಕ್ಟ್ ಮಾಡುವಂಥ ಪರಿಸ್ಥಿತಿ ಇತ್ತು. ಆದರೆ ಇವತ್ತು ನಮ್ಗೆ ಯಾವ ಸಿಬ್ಬಂದಿ ಕೂಡ ಹೊರಗೆ ಹೋಗ್ಲಾರ್ದನೆ, ಯಾವ ಜನರ ಕಡೆನೂ ಹೋಗ್ಲಾರ್ದನೆ ಪ್ರತಿ ತಿಂಗಳು ಹೆಚ್ಚು ಕಡಿಮೆ ಹತ್ತು ಹದಿನೈದು ಕೋಟಿಯಷ್ಟು ಡಿಪಾಸಿಟ್ ತನ್ನಿಂದ ತಾನಾಗೆ ಬರ್ತಾ ಇರ್ತಕ್ಕಂಥದ್ದು ತಮ್ಮೆಲ್ಲರ ಆ, ಸಹಕಾರ ಕೂಡ ಅದರಲ್ಲಿದೆ. ಯಾಕಂದ್ರೆ ತಾವು ಕೂಡ ಭಾಳಷ್ಟು ರೀತಿಯಿಂದ ಎಲ್ಲದರಿಂದ ಎಲ್ಲದರಿಂದನೂ ಕೂಡ ನಮ್ಮ ಬ್ಯಾಂಕಿಗೆ ಯಾವತ್ತೂ ಕೂಡ ಅಡ್ವರ್ಟೈಸ್ ಕೊಟ್ಟಿದ್ದೀರಿ, ಬ್ಯಾಂಕಿನ ಅನೇಕ ರೀತಿಯ ವಿಷಯಗಳನ್ನು ಜನರಿಗೆ ಬಿತ್ತರಿಸಿದ್ದೀರಿ. ಹೀಗಾಗಿ ತಮ್ಮ ಪಾತ್ರ ಕೂಡ ಭಾಳಷ್ಟಿದೆ ಅಂತಕ್ಕಂಥದ್ದನ್ನು ತಿಳಿಸ್ತೀನಿ. ಮತ್ತು ಈ ಒಂದು ಇಪ್ಪತ್ತೇಳನೇ ತಾರೀಕಿನ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಾಗಲಕೋಟೆ ಸುತ್ತಮುತ್ತಲಿನ ಭಾಗದ ಜನರು ಆಗಮಿಸಬೇಕಂತ ನಾವು ವಿನಂತಿ ಕೂಡ ಮಾಡ್ಕೋತೀವಿ ತಮ್ಮ ಮೂಲಕ. ಮತ್ತು ವಿಶೇಷವಾಗಿ ಈಗಾಗಲೇ ನಮ್ಮ ಜಿ ಎಸ್ ಕಾಕ ಅವ್ರು ಹೇಳಿದಂಗೆ ನ್ಯಾಷನಲೈಸ್ ಬ್ಯಾಂಕಿಗೆ ಯಾವುದೇ ರೀತಿಯಿಂದನೂ ಕೂಡ ನಾವು ಕಡಿಮೆ ಇಲ್ಲ. ಮತ್ತು ರಿಸರ್ವ್ ಬ್ಯಾಂಕಿನ ಸದಸ್ಯತ್ವವನ್ನು ಕೂಡ ಇನ್ನು ಎರಡೇ ತಿಂಗಳಲ್ಲಿ ಪಡಿತೀವಿ. ನಾವು ಇಂಡಿವಿಜುವಲ್ ಆಗಿ ಸ್ವತಂತ್ರವಾಗಿ ರಿಸರ್ವ್ ಬ್ಯಾಂಕಿನ ಸದಸ್ಯತ್ವವನ್ನು ಕೂಡ ಎರಡು ತಿಂಗಳಲ್ಲಿ ಪಡಿತೀವಿ, ಇನ್ನು ಎರಡು ತಿಂಗಳೊಳಗೆ ಪಡಿತೀವಿ. ಇದು ಕೂಡ ನಿಮ್ಮ ಜಮಖಂಡಿ ಅರ್ಬನ್ ಬ್ಯಾಂಕಿನ ಮತ್ತೊಂದು ಸಾಧನೆ ಅಂತಕ್ಕಂಥದ್ದನ್ನು ತಿಳಿಸ್ಲಿಕ್ಕೆ ಬಯಸ್ತೇನೆ. ಹೀಗಾಗಿ ಈ ಒಂದು ಕಾರ್ಯಕ್ರಮದ ಯಶಸ್ಸಿಗೆ ಹೆಚ್ಚಿನ ಗಣ್ಯ ವ್ಯಾಪಾರಸ್ಥರು ಮತ್ತು ಬೇರೆ ಬೇರೆ ರೀತಿಯ ವ್ಯಾಪಾರಸ್ಥರು ಎಲ್ಲರೂ ಕೂಡ ಹೆಚ್ಚಿನ ರೀತಿಯಲ್ಲಿ ಆಗಮಿಸಿ ಈ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸ್ರಿ ಅಂತಕ್ಕಂಥದ್ದನ್ನು ತಮ್ಮ ಮೂಲಕ ಎಲ್ಲ ಬಾಗಲಕೋಟೆಯ ಸುತ್ತಮುತ್ತಲಿನ ಭಾಗದ ಜನರಿಗೆ ವಿನಂತಿ ಮಾಡ್ಕೊಳ್ತೇನೆ. ನಮಸ್ಕಾರ.
ಬಾಗಲಕೋಟೆಯಲ್ಲಿ ನಡಿಬೇಕಾಗಿರ್ತಕ್ಕಂಥ ಪತ್ರಿಕಾಗೋಷ್ಠಿ ಅನಿವಾರ್ಯ ಕಾರಣಗಳಿಂದ ಇವತ್ತು ಜಮಖಂಡಿಯಲ್ಲಿ ನಡೀತಾ ಇದೆ. ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ನಮ್ಮ ನಿರ್ದೇಶಕ ಬಂಧುಗಳೇ ಹಾಗೂ ಆಗಮಿಸಿರ್ತಕ್ಕಂಥ ಎಲ್ಲ ಪತ್ರಕರ್ತ ಬಂಧುಗಳೇ, ವಿಶೇಷವಾಗಿ ಅರ್ಬನ್ ಬ್ಯಾಂಕ್ ಸಾಧನೆಗಳು ತಮ್ಮೆಲ್ಲರಿಗೂ ಕೂಡ ಇವತ್ತಿನ ದಿವಸ ನೋಡಲಿಕ್ಕೆ ಕಣ್ಣೆದುರಿಗೆ ಸಿಗ್ತಾ ಇದ್ದಾವೆ. ನಾವು ಹದಿನಾಲ್ಕನೇ ಬ್ರ್ಯಾಂಚನ್ನು ಬಾಗಲಕೋಟೆ ನಗರದಲ್ಲಿ ಇಪ್ಪತ್ತೇಳನೇ ತಾರೀಕು ಉದ್ಘಾಟನೆ ಮಾಡಬೇಕು ಅನ್ನುವಂಥ ಕಾರಣವನ್ನು ಇಟ್ಕೊಂಡು ಮತ್ತು ಈಗಾಗಲೇ ಅದರ ಉದ್ಘಾಟಕರಾಗಿ ಅಜಯ್ ಕುಮಾರ್ ಸರ್ನಾಯಕ್ ಸಾಹೇಬರು ಆಗಮಿಸ್ತಾ ಇದ್ದಾರೆ ಮತ್ತು ಅತಿಥಿಗಳಾಗಿ ಗದ್ದಿಗೌಡ ಸಾಹೇಬರು, ಮೇಟಿ ಸಾಹೇಬರು, ಪಿ ಎಚ್ ಪೂಜಾರ್ ಸಾಹೇಬರು, ಎಸ್ ಆರ್ ಪಾಟೀಲ್ರು, ವೀರಣ್ಣ ಚರಂತಿಮಠ ಅವರು, ಎಸ್ ಜಿ ನಂಜಯ್ಯಮಠ ಅವರು, ಪ್ರಕಾಶ್ ತಪ್ಶೆಟ್ಟಿ ಅವರು, ಬಸವಪ್ರಭು ಸರ್ನಾಡ್ಗೌಡರು, ಶ್ರೀಮತಿ ಸವಿತಾ ಅಣ್ಣಪ್ಪ ಲೆಂಕನ್ನವರವರು, ಕುಮಾರ್ ಎಳಿಗತ್ತಿಯವರು, ಎಚ್ ವೈ ಗದ್ದನಕೇರಿ, ದಾನಯ್ಯ ಹಿರೇಮಠ, ಹೀಗೆ ಅನೇಕ ಅತಿಥಿಗಳು ಕೂಡ ಆಗಮಿಸ್ತಾ ಇದ್ದಾರೆ. ಈ ಒಂದು ಇದರಲ್ಲಿ ವಿಶೇಷ ಏನಂದರೆ, ನಮ್ಮ ಜಿಲ್ಲೆಯಲ್ಲಿ ಕೇಂದ್ರ ಸ್ಥಳದಲ್ಲಿ ನಮ್ಮ ಒಂದು ಬ್ರ್ಯಾಂಚನ್ನು ನಾವು ತೆಗಿತಾ ಇದ್ದೀವಿ ಮತ್ತು ಅದರ ಉದ್ಘಾಟನೆ ಭಾಳಷ್ಟು ಅದ್ಧೂರಿಯಾಗಿ ನಡಿಬೇಕು ಮತ್ತು ಭಾಳಷ್ಟು ದೊಡ್ಡ ಮಟ್ಟದಲ್ಲಿ ಅಲ್ಲಿ ನಾವು ವ್ಯವಹಾರವನ್ನು ಪ್ರಾರಂಭ ಮಾಡಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ಹೆಚ್ಚಿನ ಸಂಖ್ಯೆಯಲ್ಲಿ ಅದಕ್ಕೆ ಯಾವುದೇ ರೀತಿ.
ಇದು ಇದಕ್ಕೊಂದು ತನ್ನದೇ ಆದ ಇತಿಹಾಸ ಇದೆ. ಜಮಖಂಡಿ ಸಂಸ್ಥಾನ ಕಾಲದಲ್ಲಿ ಜಮಖಂಡಿ ಸ್ಟೇಟ್ ಸೆಂಟ್ರಲ್ ಕೋಆಪರೇಟಿವ್ ಬ್ಯಾಂಕ್ ಅಂತ ಹೇಳಿ ನೋಂದಾಯಿತದ ಬ್ಯಾಂಕ. ಅವತ್ತೇನು ಹುಟ್ಟುವೊಳಗೆ ಏನಾದರೂ ಘನತೆ ಅಥವಾ ಒಂದು ಏನು ಪ್ರತಿಷ್ಠೆ ಇತ್ತು, ಅದನ್ನು ಇಲ್ಲಿವರೆಗೂ ಕಾಯ್ಕೊಂಡು ಬಂದಿದೆ. ಇವತ್ತಿನ ವಿಶೇಷವಾಗಿ ಈ ನಮ್ಮ ಬೋರ್ಡು ಹೆಂಗೈತಪ್ಪ ಅಂದ್ರೆ, ಹಳಬೇರು ಹೊಸ ಚಿಗುರು ಅನ್ನುವಂಗ ಹಿರಿಯರ ಮಾರ್ಗದರ್ಶನದಲ್ಲಿ ಹಿರಿಯರಿಗೆ ಅಧಿಕಾರ ಕೊಟ್ಟು ಅಧ್ಯಕ್ಷರು, ಉಪಾಧ್ಯಕ್ಷರು ಇಬ್ಬರು ತರುಣರದಾರ. ಆ ಒಂದು ಹಿರಿಯರ ಮಾರ್ಗದರ್ಶನದಲ್ಲಿ ಇವತ್ತು ಬ್ಯಾಂಕ್ ಅತ್ಯುತ್ತಮವಾಗಿ, ಯಾಕಂದ್ರೆ ಸಾಕಷ್ಟು ಇವತ್ತು ನಾವಾತು, ಫಕೀರ್ ಸಾಬ್ ಬಾಬಂಡವ್ರು, ಸಂಜೆ ಅವರು, ಮಾಳಿ ಅವರು ಎಲ್ಲರೂ ನಾವು ಸಾಕಷ್ಟು ಇಪ್ಪತ್ತು ಮೂವತ್ತು ವರ್ಷ ಇದ್ದಾಗೂ ನಾವು ನಡುವೊಂದು ಕಾಲದಾಗ ನಮ್ಗೆ ಬ್ರ್ಯಾಂಚ್ಗಳು ಮಾಡ್ಬೇಕಾದ್ರೆ ಅವತ್ತು ನಾವು ಒಕ್ಕಲ್ತನ ಹುಟ್ಟುವಳಿ ಮ್ಯಾಗ ಹೆಚ್ಚಾಗಿ ಅವಲಂಬಿತ ಆಗಿದ್ವಿ. ಜಮಖಂಡಿ ಅರ್ಬನ್ ಬ್ಯಾಂಕ ವ್ಯಾಪಾರ ಅಂದರೆ ಈಗ ಮಾರ್ಕೆಟ್ ಯಾರ್ಡ್ದಾಗಿಂದ ಬಿಸ್ನೆಸ್ ಕಮ್ಮಿ ಆದಮೇಲೆ ನಮ್ಮ ಬ್ಯಾಂಕ ಬೇರೆ ನಾವು ಫೈನಾನ್ಸ್ ಮಾಡ್ಬೇಕಾದ್ರೆ ರೈತರಿಗೆ ಮಾಡುವಂಥ ಪರಿಸ್ಥಿತಿ ಇತ್ತು. ಈಗ ಫ್ಯಾಕ್ಟ್ರಿಗಳು ಬಂದಮೇಲೆ ರೈತರದ್ದು ವ್ಯವಹಾರ ಕಮ್ಮಿ ಆಗಿ ಅದ್ರ ಜೊತೆಗೆ ಇದು ನಮ್ಮ ಪಿ ಕೆ ಪಿ ಎಸ್ಗಳು ರೈತರಿಗೆ ಜೀರೋ ಪರ್ಸೆಂಟು ತ್ರೀ ಪರ್ಸೆಂಟು ಅಂದರೆ ಗಳಿಸಾಲ ಜೀರೋ ಪರ್ಸೆಂಟ್ ಅದಾವೆ ಮೂರು ಕೋ ಮೂರು ಲಕ್ಷ ತನಕ. ಮತ್ತು ಇವೇನು ಮಧ್ಯಮ ಅಂಗಡಿ ಮಾಧ್ಯಮಿಕ ಅದಾವಲ್ಲ, ಪೈಪ್ಲೈನ್ ಆಯ್ತು, ಟ್ಯಾಕ್ಟರ್ ಆಯ್ತು, ಅದಕ್ಕೆ ತ್ರೀ ಪರ್ಸೆಂಟ್ ಅದಾವೆ ಹತ್ತು ಲಕ್ಷ ತನಕ. ಅವೆಲ್ಲ ಆದ್ಮ್ಯಾಗ ರೈತರು ಸಹಿತ ಇವತ್ತು ನಮ್ಮ ಬ್ಯಾಂಕಿಗೆ ಅಷ್ಟು ಕಸ್ಟಮರ್ ಕಮ್ಮಿ. ಇದು ಕಮರ್ಷಿಯಲ್ ಬ್ಯಾಂಕ್ ಇದು ಮೊದಲಿಂದ. ಆದ್ರೆ ಈಗ ಬ್ಯಾಂಕ ಆ ಎಲ್ಲ ಕಷ್ಟದ ಕಾಲಗಳನ್ನ ದಾಟಿ ನಾವು ಯಾವಾಗ ಬ್ರ್ಯಾಂಚ್ ಮಾಡಬೇಕು ಬ್ರ್ಯಾಂಚ್ ಮಾಡ್ಬೇಕಂದ್ರೆ ಆಗಿದ್ದಿಲ್ಲ. ಏನೋ ಒಂದು ನಾಲ್ಕಾರು ಇದ್ದು ಅಷ್ಟೇ ಇದ್ದು. ಈಗ ಎರಡು ಮೂರು ನಾಲ್ಕೈದು ವರ್ಷನ್ಯಾಗ ಭಾಳ ಒಂದು ಪ್ರಗತಿ ಸ್ಪೀಡ್ದಾಗ ನಮ್ದು ಹರಿದೈತಿ. ಯಾಕಂದ್ರೆ ಇವಾಗ ಹತ್ತು ಹದಿನ ಹದಿನೈದು ಹದಿನಾರು ಬ್ರ್ಯಾಂಚ್ಗಳಾಗುವಂಥ ಈ ಬ್ಯಾಂಕ ಹೊಸ ಕಟ್ಟಡ ಹೊಂದೈತಿ. ಅಷ್ಟೇ ಅಲ್ಲದೆ ಇಡೀ ಈ ರಾಷ್ಟ್ರೀಕೃತ ಬ್ಯಾಂಕ್ನಾಗ ಏನೇನು ಸೌಲಭ್ಯಗಳದಾವೆ ಎಲ್ಲ ಹೊಸ ಸೌಲಭ್ಯಗಳನ್ನ ಒಳಗೊಂಡೈತಿ. ಅದೇ ರೀತಿ ಸ್ಟಾಫ್ನು ಅಷ್ಟೇ ಕಾಳಜಿಯಿಂದ ಸಹಕಾರದಿಂದ ಕೆಲಸ ಮಾಡ್ಲಾಕ್ತಾರ. ಇದು ಸರ್ಕಾರ ತಳ ತಳಹದಿ ಮ್ಯಾಗ ಬಿದ್ದಂಥ ಬ್ಯಾಂಕ, ತಾನು ಎಲ್ಲರಿಗೂ ಎಲ್ಲರೂ ತನಗಾಗಿ ಅನ್ನುವಂಥ ಬ್ಯಾಂಕ. ಇವತ್ತು ಕೆಲವು ಮಂದಿಗೆ ಗೊತ್ತಾಕಿಲ್ಲ, ಇವತ್ತು ನಾವು ಡಿಪಾಸಿಟ್ ಆಕರ್ಷಣೆ ಮಾಡಬೇಕಾದ್ರೆ ಭಾಳ ಕಾಂಪಿಟೇಷನ್ ಅದ. ನಿಮಗೂ ಗೊತ್ತಿರ್ಬೋದು, ಕೆಲವೊಂದು ಸೌಹಾರ್ದಗಳದಾವ. ದೊಡ್ಡ ದೊಡ್ಡ ಸಂಸ್ಥೆದವ್ರು ಅವ್ರವ್ರ ಸೌ ಸೌಹಾರ್ದಗಳನ್ನ ಮಾಡ್ಕೊಂಡಾರ. ಅವರು ಶುಗರ್ ಫ್ಯಾಕ್ಟ್ರಿ ಇದ್ದವರು ಶುಗರ್ ಫ್ಯಾಕ್ಟ್ರಿ ತಮ್ಮ ಫಂಡ್ ಬಳಸ್ತಾರೆ, ಮತ್ತು ಶಿಕ್ಷಣ ಸಂಸ್ಥೆ ಇದ್ದವರು ಶಿಕ್ಷಣ ಸಂಸ್ಥೆಗೆ ಬಳಸ್ತಾರೆ. ಅವ್ರು.